ವೀಕ್ಷಕರೇ, ನಾವು ಬೇಲೂರಿಗೆ ಹೊರಟಿದ್ದೇವೆ. Welcome to my YouTube channel Santosh Td vlogs. ಈಗಾಗಲೇ ನಾವು ಹೊರಟಿದ್ದೇವೆ, 7 ಗಂಟೆ ಆಗಿದೆ. ನೋಡುವ ವೀಕ್ಷಕರೇ.
ವೀಕ್ಷಕರೇ, ನಾವು ಈಗಾಗಲೇ ಬೇಲೂರು ಬಂದು ತಲುಪಿದೆವು.
ಇದು ಉಪನಯನ. ಇಲ್ಲ.
ಈಗ ಎಲ್ಲಿ ಅಂತ ಮಾತೃಶ್ರೀ ಕಲ್ಯಾಣ ಮಂಟಪ ಆಚೆ ಉಂಟು. ಅಕ್ಕ ಅಲ್ಲಿ ಇದ್ದಾರಾ?
ಉಪನಯನ ಆಗ್ತಾ ಉಂಟು, ಸ್ವಲ್ಪ ಲೇಟ್ ಉಂಟಾಗಿ ನಾವು ದೇವಸ್ಥಾನದ ಕಡೆ ಹೋಗಿ ಬರುವಂತ ಹೊರಡುದು.
ಯೋಗಿಯನ್ನು ಇವತ್ತು ನಾವು ವೇದಿಕೆಯಲ್ಲಿ ಕಾಣ್ತಾ ಇದ್ದೇವೆ ಅನ್ನೋದು ನನ್ನ ನಂಬಿಕೆ. ಬಂಧುಗಳೇ, ಕವಿ ಕುವೆಂಪು ಒಂದು ಮಾತು.
ನಾವು ಬೇಲೂರು ದೇವಸ್ಥಾನದ ಮುಂದೆ ಕಡೆ ಇದ್ದೇವೆ. ನೋಡಿ, ಇಲ್ಲಿ ಗೋಪುರ ಕಾಣ್ತಾ ಉಂಟು ಬೇಲೂರು ದೇವಸ್ಥಾನದ್ದು. ನೆಲ ಬಿಸಿಯಾಗುವುದಕ್ಕೆ ಮ್ಯಾಟ್ ಹಾಕಿದ್ದಾರೆ. ಚಪ್ಪಲೆಲ್ಲ ಇಲ್ಲಿ ಇಟ್ಟು ಹೋಗ್ಬೇಕಾಗ್ತದೆ.
ನಾವು ಇಲ್ಲಿಗೆ ಹೋಗುವಾಗ ಇಲ್ಲಿ ಜಾತ್ರೆ ಮುಗಿದದಷ್ಟೇ. ಹಾಗೆಯೇ ನೋಡಿ, ಡೆಕೋರೇಷನ್ ಎಲ್ಲ ಮಾಡಿದ್ದು ಅದೇ ಥರ ಉಂಟು, ಹಾಗೇನೆಲ್ಲ ಉಂಟು. ಜನಗಳೆಲ್ಲ ಬರ್ತಾನೆ ಇದ್ದಾರೆ.
ಸುದ್ದಿಲ್ಲದೆ ಹೋಗ್ತಿದ್ರಲ್ಲ. ಮಹಾನ್ ಎಲ್ಲಿದ್ದೆ?
ನೀನು ಕಪ್ಪು ಕಾಣ್ತಿದ್ದಿ.
ಸಂಗೀತದ ಶಿಲೆಗಳ ಸಂಗೀತ.
ದೇವಸ್ಥಾನದ ಒಳಗಡೆ ಇದ್ದೇವೆ, ತುಂಬಾ ಜನ ಇದ್ದಾರೆ.
ಮೊದಲಿನ ಕಾಲದಲ್ಲಿ ಕಲ್ಲಲ್ಲಿ ಯಾವ ಥರ ಎಲ್ಲ ಕೆತ್ತನೆ ಮಾಡಿ ಡಿಸೈನ್ ಮಾಡಿದರೆ ಇಲ್ಲಿ ಬಂದು ನೋಡ್ಬೋದು. ಹೊರಗಡೆ ಅಷ್ಟು ಜೋರು ಬಿಸಿಲಿದ್ರೆ ಸಹ ಇಲ್ಲಿ ಒಳಗಡೆ ತಂಪಾಗಿ ಉಂಟು. ಹೊರಗೆ ಹೋಗುದೇ ಬೇಡ, ಇಲ್ಲಿ ಕೂತ್ಕೊಳ್ಳುವ ಅಂತ ಆಗ್ತದೆ, ಆ ಥರ ತಂಪುಂಟು ಇಲ್ಲಿ. ಈ ಕಂಬದಲ್ಲಿ ಏನೋ ಕೆತ್ತನೆಯಲ್ಲೆಲ್ಲ ಬರೆದಿದ್ದಾರೆ, ಕನ್ನಡವೇ, ಆದರೆ ಅದು ನಮಗೆ ಓದಲಿಕ್ಕೆ ಅಂತೂ ಆಗುದಿಲ್ಲ. ನೋಡಿ ಡಿಸೈನ್ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತೇಳಿ, ಕಲ್ಲಿನಲ್ಲಿ ಈ ಥರ ಮಾಡಿದ್ದಾರೆ ಅಂತ ಹೇಳಿದ್ರೆ. ನೋಡಿ ಇಲ್ಲೆಲ್ಲ ಪ್ರಸಾದ, ಇಲ್ಲಿದ್ದು ಲಡ್ಡು, ಇದು ಒಂದು ಲಡ್ಡಿಗೆ 100 ರೂಪಾಯಿ ಅಂತೆ. ನೋಡಿ ಎಲ್ಲ ಸಹ ಪ್ರಸಾದ ಅಂತೇಳಿ ಇಲ್ಲಿ ಲಡ್ಡನ್ನು ತಕೊಂಡು ಹೋಗ್ತಿದ್ದಾರೆ.
ಅಲ್ಲಿಗೆ ಹೋಗು. ನೋಡು ದೇವಸ್ಥಾನ ಎಲ್ಲ ಹೇಗೆ ಕಾಣ್ತುಂಟು ಅಂತ ಹೇಳಿ. ಇಲ್ಲಿ ಇದರೊಳಗೆ ತುಂಬಾ ದೇವಸ್ಥಾನ ಉಂಟು. ನಾವು ಅಲ್ಲಿ ದೇವಸ್ಥಾನದ ಒಳಗೆ ಹೋಗಿ ಬಂದಾಯ್ತು. ಇನ್ನು ಇಲ್ಲೊಂದು ಕಾಣ್ತಾ ಉಂಟಲ್ಲ, ಈ ದೇವಸ್ಥಾನದ ಒಳಗೆ ಹೋಗುದು. ನೋಡಿ ಬಿಸಿಲು ಬಿಸಿಲು ಬಾರಿ ಜೋರುಂಟು ಇಲ್ಲಿ, ಭಯಂಕರ ಬಿಸಿಲುಂಟು.
ಫುಲ್ಲು ಕಲ್ಲಿದ್ದೆ ದೇವಸ್ಥಾನ ನೋಡಿ, ಎಲ್ಲ ಕಲ್ಲಿನಲ್ಲಿ ಮಾಡಿದ ಕೆತ್ತನೆಗಳೆಲ್ಲ. ಒಳಗಡೆ ಫುಲ್ಲು ಕೋಲ್ಡ್ ಆಗ್ತಾ ಉಂಟು, ತಂಪು ತಂಪು ತಂಪು. ನೋಡಿ ಇಲ್ಲಿ ದೇವರು ನೋಡ್ಬೋದು.
ಅಲ್ಲಿ ದೇವಸ್ಥಾನ ನೋಡಿ ಆಯ್ತು. ಇನ್ನು ಆ ಕಡೆಯ ದೇವಸ್ಥಾನಕ್ಕೆ ಹೋಗುದು. ಓ ಅಲ್ಲಿ ಕಾಣ್ತುಂಟಲ್ಲ, ಅಲ್ಲಿ ಈ ದೇವಸ್ಥಾನದ ಒಳಗಡೆ ಇನ್ನು ಹೋಗುದು.
ಇಲ್ಲಿ ಸಹ ಒಳಗಡೆ ತುಂಬಾ ಜನರಿದ್ದಾರೆ. ನೋಡಿ ಇಲ್ಲಿ ಒಬ್ಬರು ಪ್ರಾರ್ಥನೆ ಮಾಡ್ತಿದ್ರು. ಮೊದಲು ಇವರು ಹಾಸ್ಟೆಲ್ ಅಲ್ಲಿ ಇರುವಾಗ ಇಲ್ಲಿ ಬಂದು ಇದೇ ತರ ಮಾಡ್ತಿದ್ರಂತೆ.
ಸುಮಾರು 12 ಅಲ್ಲಿಗೆ ಮತ್ತೆ ನಿಲ್ಲಿಸಿದ್ದಾರೆ.
ನಾವು ಬೇಲೂರಿಗೆ ಉಪನಯನಕ್ಕೆ ಅಂತ ಹೇಳಿ ಬಂದೆವು. ಬಂದವರು ಈಗ ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ಎಲ್ಲ ನೋಡಿ ಆಯ್ತು. ಇನ್ನು ಸ್ವಲ್ಪ ಆಚೆ ಈಚೆ ಎಲ್ಲ ನೋಡ್ಲಿಕ್ಕುಂಟು. ಮತ್ತೆ ನೋಡಿ ಆದ ನಂತರ ವಾಪಸ್ ಹಾಲಿಗೆ ಹೋಗುದು ಉಪನಯನದಲ್ಲಿಗೆ.
ಈಚೆ ನೋಡಿ, ಬಿಸಿಲು ನೋಡಿ, ಬಿಸಿಲಿಗೆ ಯಾವ ತರ ನೆಲ ಎಲ್ಲ ಬಿಸಿ ಆಗ್ತಾ ಉಂಟು, ನಡಿಲಿಕ್ಕೆ ಆಗುದಿಲ್ಲ, ಕಲ್ಲೆಲ್ಲ ಫುಲ್ ಬಿಸಿಯಾಗಿದೆ. ನಾವೀಗ ಈ ಬಿಸಿಲಿನಲ್ಲಿ ದೇವಸ್ಥಾನದ ಅಂಗಣದಲ್ಲಿ ಇದ್ದೇವೆ. ನೋಡಿ, ಇಲ್ಲಿ ಮೇನ್ ಗೋಪುರ ಅಲ್ಲಿ ಕಾಣ್ತಾ ಉಂಟು. ಇಲ್ಲಿ ದೇವಸ್ಥಾನದ ಕೆರೆ ಉಂಟು. ಕೆರೆಯಲ್ಲಿ ಏನೆಲ್ಲ ಉಂಟು ಅಂತ ಇಲ್ಲಿ ನಾವು ನೋಡುವ. ಇದು ಆಮೆ, ಪ್ಲಾಸ್ಟಿಕ್ ತೊಟ್ಟೆಗಳು ಉಂಟು. ಹೌದಾ, ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ. ನಾನು ಮತ್ತು ಮಹಾನ್ ಬೇಲೂರು ದೇವಸ್ಥಾನದ ಎದುರು ಕಡೆ.
ಮಹಾನ್
ಬೇಲೂರು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಆಯ್ತು. ಏನೋ ಊಟಕ್ಕೆ ನೋಡಿ, ಬಿಸಿಲಿಗೆ
ಬಿಸಿ ನಮ್ ಕೊಡೆ ಕಾರಲ್ಲಿ ಉಂಟು.
ಕೊಡೆ ನೋಡಿ, ಬಿಸಿ
ಅದಕ್ಕೆ ನೋಡಿ ಈ ತರ ಮಾಡಿದೆ, ಎಷ್ಟು ಒಳ್ಳೆ ಆಗ್ತದೆ ಗೊತ್ತಾ? ಇದು ಗಾಡಿ ಒಳಗೆ ಹೋದಾಗೆ ಕಾಣ್ತಾ ಉಂಟಲ್ಲ.
ನೋಡಿ. ರಥ ಮೊನ್ನೆ ಜಾತ್ರೆ ಆದದಷ್ಟೇ ಅಂತೆ. ರಥ ಎಲ್ಲ ಡೆಕೋರೇಷನ್ ಮಾಡಿ ಡೆಕೋರೇಷನ್ ಎಲ್ಲ ತೆಗೆದಿದ್ದಾರೆ.
ನಾವು ನೋಡಿ ಉಪನಯನದಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದೇವೆ.
ಚೈನಾ ಅವ್ರು ಯಾರು ಅವ್ರು ನಿನ್ನೆ ಬಂದು ಹೋಗಿದ್ದಾರೆ.
ನೋಡಿ ಏಲಕ್ಕಿ ಉಪನಯನ, ಇದಕ್ಕೋಸ್ಕರ ನಾವು ಬೇಲೂರಿಗೆ ಬಂದಿದ್ದು. ನೋಡಿ ಇವರೇ ಉಪನಯನ ಹೊಟ್ಟು. ಉಪನಯನದಿಂದ ಹೊರಟು charmadi ಘಾಟಿಯಲ್ಲಿದ್ದೇವೆ ಈಗ.
charmadi Ghat ನೋಡಲ್ಲಿ ಮೋಡ ಎಲ್ಲ ಹೇಗೆ ಕಾಣ್ತಾ ಉಂಟು. ಮಹಾನ್ charmadi Ghat ನೋಡ್ತಾ ಇದ್ದಾನೆ. ನಾಚಿಕೆ ಆಯ್ತವ? ಮಹಾನಿದ್ದು ಅಮ್ಮ ಬರ್ತಿದ್ದಾರೆ. ಓಹೋ ಹೋ ಹೋ. ಈಗ ನಾವು ಚಾರ್ಮಾಡಿಯ ಹತ್ತಿರ ಇದ್ದೇವೆ. ಈಗ ಬಂದು ಮುಟ್ಟಿದಷ್ಟು ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು. ಹಾಗೆ ನೋಡಿ ವಾತಾವರಣ ಎಲ್ಲ ಯಾವ ತರ ಉಂಟು ಅಂತ ಇಲ್ಲಿ ನೋಡ್ಬೋದು. ನೋಡಿ ಮೇಲೆ ನೋಡಿ ಬೆಟ್ಟಗಳು ಯಾವ ತರ ಕಾಣ್ತಾ ಉಂಟು ಅಂತ ಹೇಳಿ ನೋಡಿ. ನಮ್ಮ ಅಮಿತಾ ಅಂಡ್ ಮಹಾನ್.
ಒಂದು ಟೈಮಲ್ಲಿ ಮದುವೆಯಾದ ಹೊಸತ್ರಲ್ಲಿ ನಾವು ಬಂದಿದ್ದೇವೆ ಇದೇ ಪ್ಲೇಸ್ ಅಲ್ಲಿ. ಆಗ ಎಂತ ಜಾಲಿ ಆಗಿತ್ತು ಬೈಕಲ್ಲಿ ಹೀಗೆ ಮಾಡ್ಕೊಂಡು
ನೋಡಿ ನಾವು ಬೈಕ್ ಇಲ್ಲೇ ನಿಲ್ಲಿಸಿದ್ದೆ.
6 ವರ್ಷ.
ಎಲ್ಲರಿಗೂ ಓಯ್.
6 ವರ್ಷದ ಮೊದಲು.
6 ವರ್ಷದ ಮೊದಲು, 6 ವರ್ಷದ ಮೊದಲು. ಆಮೇಲೆ ಈಗ 6 ವರ್ಷದ ನಂತರ ಬಂದಿದ್ದೇವೆ ನೋಡಿ, ಇಷ್ಟು ದೊಡ್ಡ ಮಗನೊಟ್ಟಿಗೆ. ಈಗ ನಾವಿಬ್ರಲ್ಲ, ನಾವು ಮೂವರಾದೆವು ನೋಡಿ. ಇಲ್ಲಿ ಒಂದು ನಮ್ಮ ಮಗನ ಜೊತೆ ನಾವು ಆಮೇಲೆ ಬಂದೆವು ನೋಡಿ.
ಇಲ್ಲಿಗೆ ನಮ್ಮ ಪಯಣ ಮುಗಿಯಿತು.
ಈ ಸರ್ತಿ ಇವನ್ ಸಹ ನೋಡಿದ.